ಹೇಗಿದೆ ನೀವು?
ಎಸ್ ಎಸ್ ಲವ್ಲಿ ಚಿತ್ರ ಈಗಷ್ಟೇ ನೋಡಿದೆ ನಾನು. ನನ್ನ ಬಹಳ ಮುಖ್ಯವಾದ ಪ್ರಶ್ನೆ, ಇಂಥ ಚಿತ್ರಗಳು ಬಂದಾಗ ಯಾಕೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರಲ್ಲ ಅನ್ನುವಂಥದ್ದು. ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕ, ಒಂದು ಉತ್ಸಾಹಿ ತಂಡ, ಅದ್ಭುತವಾದ ಖಳನಾಯಕ, ನಮ್ಮ ನಾಯಕಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ತರುಣರು ಸೇರಿ. ದಯಮಾಡಿ ನಾನು ಕೌಟುಂಬಿಕ ಪ್ರೇಕ್ಷಕರಲ್ಲಿ ಪ್ರಾರ್ಥನೆ ಮಾಡೋದು ಏನಂದರೆ, ಕನ್ನಡ ಚಿತ್ರರಂಗ ಸೊರಗಿ ಹೋಗಿದೆ, ಸೋತು ಹೋಗಿದೆ ಅಂತ ನಾವು ಯಾವಾಗಲೂ ಕೊರಗ್ತಾ ಕೂತ್ಕೊಳ್ಳೋದ್ರ ಬದಲು ಒಳ್ಳೆ ಚಿತ್ರ ಬಂದಾಗ ಚಿತ್ರಮಂದಿರಕ್ಕೆ ಬರಬೇಕು. ಇದರಲ್ಲಿ ಒಂದು ಕ್ಲಾಸ್ ಮತ್ತು ಮಾಸನ್ನು ಬ್ಲೆಂಡ್ ಮಾಡಿರೋ ಜಾಣ್ಮೆ ನನಗೆ ಬಹಳ ಇಷ್ಟ ಆಯಿತು. ಯಾಕೆಂದರೆ ವಶಿಷ್ಠ ಅಂದ್ಕೂಡಲೇ ಅದು ಮಾಸ್ ಅಂತಕ್ಕಂಥ ಒಂದು ಇಮೇಜ್ KGF ಇಂದ ಶುರುವಾಗುತ್ತೆ. ಅದನ್ನು ಬ್ಲೆಂಡ್ ಮಾಡೋದು ತುಂಬ ಕಷ್ಟದ ಕೆಲಸ. ಜೊತೆಗೆ ಒಂದು ಬಹಳ ಮುಖ್ಯವಾದ ಜವಾಬ್ದಾರಿಯಾದಂಥ ಒಂದು ಸಂದೇಶ ಇದೆ. ಆ ಸಂದೇಶವನ್ನು ನಾನು ಬಿಟ್ಕೊಡೋಕೆ ಇಷ್ಟಪಡಲ್ಲ ಸಿನಿಮಾ ನೋಡದೇ ಇರೋರಿಗೆ. ಒಂದು ಸಂದರ್ಭಗಳು, ಸಮಸ್ಯೆಗಳು ಬಂದಾಗ ಕುಟುಂಬದಲ್ಲಿ ಹೇಗೆ ಅದನ್ನು ದಾಟಬೇಕು, ಅದನ್ನು ಗೌರವ ಘನತೆಯಿಂದ ಹೇಗೆ ಎದುರಿಸಬೇಕು ಅಂತಕ್ಕಂಥದ್ದು. ಚಿತ್ರ ಚೆನ್ನಾಗಿದೆ. ಪ್ರೇಕ್ಷಕ ಮಹಾನುಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಲವ್ಲಿ ಅಂತ ಚಿತ್ರಗಳು ಬಂದಾಗ, ಯಾಕೆಂದರೆ ಇದರ ನಿರ್ಮಾಪಕರು ನನಗೆ ಗೊತ್ತು, ಅವರು ಚಿತ್ರೋದ್ಯಮದಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ ಸತತವಾಗಿ ಚಿತ್ರಗಳನ್ನು ಮಾಡ್ತಾ ಇದ್ದಾರೆ, ಲಾಭ ನಷ್ಟಗಳನ್ನು ಪಕ್ಕಕ್ಕಿಟ್ಟು ಕೆಲಸ ಮಾಡ್ತಿದ್ದಾರೆ. ಅಂಥವರು ಬಂದಾಗ ಅವರು ಕೈ ಹಿಡಿಬೇಕಾದ್ದು ಉದ್ಯಮದ ಕೆಲಸ. ಇದನ್ನು ಅತ್ಯಂತ ಪ್ರೀತಿಯಿಂದ, ಕಳಕಳಿಯಿಂದ ಮನವಿ ಮಾಡ್ತಿದ್ದೇನೆ. ಏನಾಗುತ್ತೆ ಅಂದರೆ, ಒಂದು ಒಳ್ಳೇದು ಬಂದಾಗ ಅದು ಸುದ್ದಿ ಆಗದೆ ಇದ್ದರೆ, ಅದು ಜನರ ಕಿವಿ ತಲುಪದೇ ಇದ್ದರೆ, ಬಾಯಿಂದ ಬಾಯಿಗೆ ಹೋಗದೇ ಇದ್ದರೆ, ಯಾಕೆಂದರೆ mouth publicity is the biggest publicity. ಇನ್ನೆಷ್ಟೇ ಖರ್ಚು ಮಾಡಿದರೂ ಕೂಡ ಜನ ತಮ್ಮ ಬಾಯಿಂದ ಬಾಯಿಗೆ ಆಡುವ ಮಾತು ಜನಪದದ ಹಾಗೆ ಹರಡ್ತಾ ಹೋಗುತ್ತೆ. ಇಲ್ಲಿ ಒಳ್ಳೆಯ ಹಾಡುಗಳಿದೆ, ಒಳ್ಳೆಯ ದೃಶ್ಯಗಳಿದೆ, ಒಳ್ಳೆಯ ಅಭಿನಯ ಇದೆ. ಮತ್ತು ಮುಖ್ಯವಾಗಿ ಒಬ್ಬ ಡೆಬ್ಯೂ ನಿರ್ದೇಶಕ ಒಂದು ಹೊಸ ಕನಸು ಕಟ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ದಾರೆ. ಒಬ್ಬ ನಿರ್ಮಾಪಕ ಹೊಸ ಕನಸುಗಳನ್ನು ಕಟ್ಕೊಂಡು ಬಂದಿದ್ದಾರೆ. ಅವರ ಎರಡನೇ ಚಿತ್ರ ಇದು. ಸೊ ಈ ಸಂದರ್ಭದಲ್ಲಿ ನಿರ್ಮಾಪಕರಾದ ರವೀಂದ್ರ ಅವರಿಗೆ, ತಂಡಕ್ಕೆ ಶುಭಾಶಯಗಳನ್ನು ಹೇಳ್ತಾ, ದಯಮಾಡಿ ನಮ್ಮ ಕನ್ನಡ ಬಂಧುಗಳು ಚಿತ್ರಮಂದಿರಕ್ಕೆ ಬಂದು ಚಿತ್ರಮಂದಿರವನ್ನು ನೋಡಬೇಕು, ವೈರಸ್ಸಿನ ಡಿಸ್ಕರೇಜ್ ಮಾಡಬೇಕು. ಮತ್ತು OTTಲಿ ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಅಂತ ಹೇಳಿ ನಿರ್ಲಕ್ಷ್ಯ ಮಾಡಬೇಡಿ. ನೀವು ಮಾತ್ರ ತಾಯಂದಿರು ಕನ್ನಡದ ಈ ಚಿತ್ರವನ್ನು ಕಾಪಾಡಬೇಕಾಗತ್ತೆ. ಮತ್ತೆ ಮತ್ತೆ ನಾನು ಈ ಮನವಿಯನ್ನು ಕನ್ನಡ ಪ್ರೇಕ್ಷಕರಿಗೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
Thank you ಮೇಷ್ಟ್ರೆ.
ಮತ್ತೆ ಮತ್ತೆ ಟೆರೇಸ್ ಮೇಲೆ ಕೂತ್ಕೊಂಡು ಹಾಡು ಹೇಳೋ ಪ್ರೋಗ್ರಾಮ್ ಇದೆ.
ಹಾಂ, ಬಾಕಿ ಇದೆ, ತುಂಬ ಗ್ಯಾಪ್ ಆಯ್ತು.
ಹೌದಾ?